ನಾವೀಗ ಬೆನ್ನುನೋವಿನ ಬಗ್ಗೆ ಮಾತನಾಡ್ತೇವೆ. ಬೆನ್ನುನೋವು ಬಹಳ ದೊಡ್ಡ ಸಮಸ್ಯೆ, ಅಗಾಧವಾದ ಸಮಸ್ಯೆ. ಅಮೇರಿಕ ಒಂದರಲ್ಲೇ ಪ್ರತಿ ವರ್ಷ 20 ಲಕ್ಷ ಜನ ಈ ಬೆನ್ನು ನೋವಿಗೆ ಸೇರ್ಪಡೆ ಆಗ್ತಾರೆ. ಅಂದರೆ ಬೆನ್ನು ನೋವಿಗೆ ನೋವನ್ನ ಅನುಭವಿಸ್ತಾರೆ. ಮತ್ತು ಇಂಗ್ಲೆಂಡಲ್ಲಿ ಸಹ ಅದೇ ಪರಿಸ್ಥಿತಿ. ಅಲ್ಲಿ ಉಸಿರಾಟದ ಸಮಸ್ಯೆಗಳಾದ ಬಿಟ್ಟರೆ ಮತ್ತೊಂದು ದೊಡ್ಡ ಸಮಸ್ಯೆ, ಎರಡನೇ ದೊಡ್ಡ ಸಮಸ್ಯೆ ಅಂದರೆ ಈ ಬೆನ್ನುನೋವು. ಈ ಬೆನ್ನುನೋವು ಇಷ್ಟೊಂದು ಅಗಾಧವಾದ ಸಮಸ್ಯೆ ಆದರೂ ಕೂಡ ಇದ್ರ ಬಗ್ಗೆ ವೈದಿಕ ಶಾಸ್ತ್ರ ಏನು ಮೆಡಿಕಲ್ ಇದಿದೆ, ಮೆಡಿಕಲಲ್ಲಿ ಇದಕ್ಕೆ ಪರಿಹಾರ ಅಷ್ಟೊಂದು ಸೂಕ್ತವಾಗಿಲ್ಲ. ಇದು ಅಗಾಧವಾದ ಸಮಸ್ಯೆ, ಪರಿಹಾರ ಮೆಡಿಕಲ್ ಸೈನ್ಸಲ್ಲಿ ಇಲ್ಲ. ಹಾಗಾಗಿ ಜನ ನಿರಾಶರಾಗ್ತಾರೆ. ಮೆಡಿಕಲ್ ಸೈನ್ಸ್ನಲ್ಲಿ ಇದಕ್ಕೆ ಇಮಿಡಿಯೇಟಾಗಿ ಅಂದರೆ ತಕ್ಷಣ ಪರಿಹಾರ ಮತ್ತು ಶಾಶ್ವತ ಪರಿಹಾರ ಇಲ್ಲವೇ ಇಲ್ಲ. ಡಾಕ್ಟ್ರುಗಳು ಏನು ಮಾಡ್ತಾರೆ, ಈ ಬಗ್ಗೆ ಅವರಿಗೆ ನಂಬಿಕೆ ಇಲ್ಲ ಬೇಗ ಪರಿಹಾರ ಆಗುತ್ತೆ ಅಂತ. ಕಾರಣ ಡಾಕ್ಟ್ರುಗಳು ಸೂಚಿಸೋದೇನೆಂದರೆ, ಒಂದು ಈ ಮಸಾಜಿಂಗ್ ಅಂದರೆ ನೇವರಿಕೆಯಿಂದ ಅದನ್ನು ಸರಿ ಮಾಡ್ಬೋದು ಅಂತ. ಅದು ಭಾಳ ಕಾಲ ತಗೊಂತದೆ. ಇದರಿಂದ ಡಾಕ್ಟ್ರುಗಳಿಗೂ ಬೇಗ ಮಾಡ್ತೀವಿ ಅನ್ನೋ ನಂಬಿಕೆ ಇಲ್ಲ, ಮತ್ತು ರೋಗಿಗಳಿಗೂ ಈ ಬಗ್ಗೆ ನಂಬಿಕೆ ಇಲ್ಲ. ಇಷ್ಟೊಂದು ದೀರ್ಘಕಾಲ ನಾವು ಥೆರಪಿ ಮಾಡಿಸ್ಕೊಂಡ್ರು ಅದು ಸರಿಯಾಗಿ ವಾಸಿ ಆಗಲ್ಲ ಅನ್ನೋದ್ರಿಂದ ರೋಗಿಗಳಿಗೆ ನಂಬಿಕೆ ಹೋಗ್ಬಿಟ್ಟಿದೆ. ಆದರೆ ರೋಗಿಗಳೇನು ಭಾವಿಸ್ತಾರೆ, ನಾವು ಸಾಯೋವರೆಗೂ ಇದೇ ರೀತಿ ತೊಂದರೆ ಅನುಭವಿಸ್ಬೇಕೇನೋ, ನೋವು ಅನುಭವಿಸ್ಬೇಕೇನೋ ಅಂತ. ಆ ರೀತಿ ಏನೂ ಇಲ್ಲ. ಯಾಕೆಂದರೆ ಈ ನೋವಿಗೆ, ಬೆನ್ನೋವಿಗೆ ಭಾಳ ಒಳ್ಳೆಯ ಪರಿಹಾರ ಅಂದರೆ ಯೋಗ. ಯೋಗದಿಂದ ಬೆನ್ನು ನೋವಿನ ಸಮಸ್ಯೆನ ನಾವು ಪೂರ್ತಿ ತೊಲಗಿಸ್ಬೋದು. ಜನನೂ ಸಹ ಆ ಬಗ್ಗೆ ಅರ್ಥ ಮಾಡಿಕೊಳ್ಬೇಕು. ಬೆನ್ನೋವಿಗೆ ಪ್ರತಿದಿನ ಒಂದು 20ರಿಂದ 30 ನಿಮಿಷ ಯೋಗಾಸನಗಳನ್ನ ಅಭ್ಯಾಸ ಮಾಡಿ, ಒಂದು 10ರಿಂದ 15 ನಿಮಿಷ ಶವಾಸನದಲ್ಲಿ ವಿಶ್ರಾಂತಿ ತಗೊಂಡ್ರೆ ಈ ಬೆನ್ನು ಸಮಸ್ಯೆನ ನಾವು ಸರಿ ಮಾಡ್ಬೋದು ಮತ್ತು ಅದು ಬೆನ್ನು ಸಮಸ್ಯೆನ ಪೂರ್ಣವಾಗಿ ವಾಸಿನೂ ಮಾಡ್ಬೋದು, ಪರಿಹಾರನೇ ಮಾಡ್ಬೋದು. ಇದಕ್ಕೆ ಬೆನ್ನುನೋವು ಅಂದರೆ ಏನು ಬರ್ತದೆ, ಬೆನ್ನುನೋವು ಎಲ್ಲಿಂದ ಪ್ರಾರಂಭ ಆಗ್ತದೆ? ಬೆನ್ನುನೋವು ಸಾಮಾನ್ಯವಾಗಿ ಬೆನ್ನಿನ ಕೆಳಭಾಗ, ಮತ್ತು ಬೆನ್ನಿನ ಮೇಲ್ಭಾಗ ಅಂದರೆ ನಮ್ಮ ಕುತ್ತಿಗೆಯಿಂದ ಕೆಳಭಾಗದಲ್ಲಿ ಇರ್ತಕ್ಕಂಥ ಎರಡು ಭುಜಗಳ ಮಧ್ಯೆ ಈ ನೋವು ಪ್ರಾರಂಭ ಆಗ್ತದೆ. ಯಾಕೆ ಈ ನೋವು ಪ್ರಾರಂಭ ಆಗ್ತದೆ, ಯಾಕೆ ನೋವು ಆಗ್ತದೆ ಅಂತ ನಾವು ಯೋಚನೆ ಮಾಡಬೇಕು. ಯಾರಿಗೆ ಈ ಭಾಗದಲ್ಲಿರ್ತಕ್ಕಂಥ ಮಾಂಸಖಂಡಗಳು, ಬೆನ್ನುಮೂಳೆ ಪಕ್ಕದಲ್ಲಿರ್ತಕ್ಕಂಥ ಬೆನ್ನುಮೂಳೆಗೆ ಬೆಂಬಲವಾಗಿರ್ತಕ್ಕಂಥ ಆಧಾರವಾಗಿರ್ತಕ್ಕಂಥ ಮಾಂಸಖಂಡಗಳೇನಾಗ್ತವೆ, ಅವು ಗಟ್ಟಿಯಾಗಿ ಒಂದೇ ಸಮ ಕೆಲಸ ಮಾಡಿ ಗಟ್ಟಿಯಾಗಿ ನೋವಾಗೋದು ಪ್ರಾರಂಭ ಆಗ್ತದೆ. ಇದಕ್ಕೆ ಬೆನ್ನು ನೋವು ಅಂತ ನಾವು ಕರೆಯೋದು. ಈ ಬೆನ್ನು ನೋವು ಹೇಗಾಗ್ತದೆ? ಯಾವಾಗಲೂ ಒಂದೇ ಕಡೆ ಕೂತ್ಕೊಂಡು ಕೆಲಸ ಮಾಡೋರಿಗೆ, ಒಂದೇ ಕುರ್ಚಿ ಮೇಲೆ ಕೂತ್ಕೊಂಡು ಆರಾಮಾಗಿಲ್ಲದೆ ಇರೋ ಕಡೆ ಕೂತ್ಕೊಂಡು ಒಂದೇ ಸಮ ಕೆಲಸ ಮಾಡೋದು ದಿನ ದಿನ ಪೂರ್ತಿ ಅಂಥವ್ರಿಗೆ, ಮತ್ತು ಈ ಆರಾಮಾಗಿಲ್ಲದೆ ಕಾರುಗಳು, ಕಾರ್ ಸೀಟು ಹೆಚ್ಚು ಕಮ್ಮಿ ಇರ್ತದೆ, ಆರಾಮಾಗಿ ಕೂತ್ಕೊಳಕ್ಕಾಗಲ್ಲ ಅಂಥ ಕಡೆ ಕೂತ್ಕೊಂಡು ಕೆಲಸ ಹೋಗೋರಿಗೆ, ಇವರಿಗೆ ಇದು ದೀರ್ಘಕಾಲ ಮಾಡೋದ್ರಿಂದ ಆ ಮಾಂಸಖಂಡಗಳು ಗಟ್ಟಿಯಾಗಿ, ಆ ಭಾಗದ ಮಾಂಸಖಂಡಗಳು ಗಟ್ಟಿಯಾಗಿಬಿಟ್ಟು ಸಡಿಲವಾಗದೆ ನೋವು ಪ್ರಾರಂಭ ಆಗ್ತದೆ. ಇದು ಪ್ರತಿದಿನ ನಡೆದು ದೀರ್ಘಕಾಲ ನಡೆದರೆ ಆ ನೋವು ಪರ್ಮನೆಂಟಾಗಿ ಬೆನ್ನೋವಾಗಿ ಪರಿಹಾರ ಆಗುತ್ತದೆ. ಈ ಬೆನ್ನೋವಿಗೆ ಏನಪ್ಪ ಪರಿಹಾರ ಅಂದರೆ, ನಾವು ಬೆನ್ನೋವು ಬಂದ ಕೂಡಲೇ ಒಂದು ಸ್ವಲ್ಪ ವಿಶ್ರಾಂತಿ ತಗೊಂಡ್ರೆ, ಬೆನ್ನ ಮೇಲೆ ಮಲ್ಕೊಂಡು ವಿಶ್ರಾಂತಿ ತಗೊಂಡ್ರೆ ಬಹುತೇಕವಾಗಿ ಆ ಭಾಗದಲ್ಲಿ ನೋವು 80% ಕಡಿಮೆ ಆಗ್ತದೆ. ಅಥವಾ ಅದ್ರ ಜೊತೆಗೆ ಬೆನ್ನಲ್ಲಿ ಎಲ್ಲಿ ನೋವಿದೆ ಅಲ್ಲಿ ಕೈಯಿಂದ ನೇವರಿಸ್ಕೊಂಡ್ರೆ, ಅಂದರೆ ಮಸಾಜ್ ಮಾಡ್ಕೊಂಡ್ರೆ ಆವಾಗೂ ಸಹ ನೋವು ಕಡಿಮೆ ಆಗ್ತದೆ. ಮತ್ತು ಇನ್ನೂ ಒಂದು ಕೆಲಸ ಮಾಡ್ಬೋದು ಅಂದರೆ, ಆ ಬೆನ್ನೋವು ಬಂದಾಗ ಅಲ್ಲಿ ಬಿಸಿ ನೀರು, ಬಿಸಿ ತಾಪ ಕಾಪ್ಟ ಕೊಡೋದು ಮಾಡಿದರೆ, ಮತ್ತು ಬಿಸಿನೀರು ಕಾಪ್ಟ ಕೊಡೋದ್ರ ಜೊತೆಗೆ ತಣ್ಣೀರು ಶೀತ ಕಾಪ್ಟ ಅಂದರೆ ಮಂಜುಗಡ್ಡೆನ ಒಂದು ಬಟ್ಟೆನ ಸುತ್ತಿ ಕಾಪ್ಟ ಕೊಟ್ಟರೆ, ಈ ಥರ ಒಂದಾದ್ಮೇಲೆ ಒಂದು ಉಷ್ಣ ಕಾಪ, ಶಾಖದ ಕಾಪ, ನಂತರ ಕಾಪ್ಟ ಮತ್ತು ಈ ಶೀತದ ಕಾಪ್ಟ ಎರಡನ್ನೂ ಆಲ್ಟರ್ನೇಟಿವ್ ಆಗಿ ಕೊಟ್ಟರೆ ಈ ನೋವು ಒಂದು ಸ್ವಲ್ಪ ವಾಸಿ ಆಗ್ತದೆ. ನಾನು ಆಗಲೇ ಹೇಳ್ದಂಗೆ ಬೆನ್ನೋವು ಸಾಮಾನ್ಯವಾಗಿ ಬೆನ್ನಿನ ಕೆಳಭಾಗ, ನಮ್ಮ ನಡುವಿನ ಮೇಲ್ಭಾಗದಲ್ಲಿ ಮತ್ತು ಕುತ್ತಿಗೆ ಕೆಳಭಾಗದಲ್ಲಿ ನೋವು ಕಾಣ್ಕೊಂತದೆ, ಭುಜಗಳ ಮಧ್ಯೆ. ಈ ನೋವಿಗೆ ಬೆನ್ನಿನ ಮೇಲ್ಭಾಗದಲ್ಲಿ ಬಂದಿರತಕ್ಕಂಥ ನೋವಿಗೆ ನಾವೇನು ಮಾಡ್ಬೋದು? ಯೋಗಾಸನನ ಸರಿಯಾಗಿ ಮಾಡಿದ್ದೆ ಆದರೆ ಈ ನೋವನ್ನ ನಾವು ಪರ್ಮನೆಂಟಾಗಿ ಕ್ಯೂರ್ ಮಾಡ್ಬೋದು. ಯಾವ ಯೋಗಾಸನಗಳು ಮಾಡಬೇಕು? ಈ ಬೆನ್ನ ಮೇಲೆ ಇರ್ತಕ್ಕಂಥದ್ದು, ಕುತ್ತಿಗೆಯಿಂದ ಕೆಳಭಾಗದಲ್ಲಿ ಭುಜಗಳ ಮಧ್ಯೆ ಇರ್ತಕ್ಕಂಥ ನೋವು ಒಂದು ಕಡೆ, ಇನ್ನೊಂದು ಕಡೆ ನಡುವಿನ ಮೇಲ್ಗಡೆ ಇರ್ತಕ್ಕಂಥ ನೋವು, ಅಂದರೆ ಭುಜದ ಕೆಳಭಾಗದಲ್ಲಿ ಇರ್ತಕ್ಕಂಥ ನೋವು. ಭುಜದ ಕೆಳಭಾಗದಲ್ಲಿರ್ತಕ್ಕಂಥ ನೋವು ಜೊತೆಗೆ ಇದು ಸಾಮಾನ್ಯವಾಗಿ ಬರ್ತಕ್ಕಂಥ ನೋವು. ಕೆಲವು ಸಾರಿ ತೀಕ್ಷ್ಣವಾದ ನೋವು ಬರ್ತದೆ, ಬೆನ್ನೋವು ಯಾಗ ಇದ್ದಕ್ಕಿದ್ದಂಗೆ ಬರ್ತದೆ. ಯಾರು ಒಳ್ಳೆ ಯಾವುದೇ ಚಟುವಟಿಕೆ ಇಲ್ಲದೆ, ಒಂದು ಎಕ್ಸಸೈಸ್ ಮಾಡದೆ, ಅಂದರೆ ವ್ಯಾಯಾಮ ಮಾಡದೆ ಆರಾಮಾಗಿ ಜೀವನ ಕಳೀತಿರ್ತಾರೆ ತಿಂದ್ಕೊಂಡು ಸೋಂಬೇರಿಗಳಾಗಿ. ಅಂಥವ್ರಿಗೆ ಇದ್ದಕ್ಕಿದ್ದಂಗೆ ಈ ತೀಕ್ಷ್ಣ ಬೆನ್ನೋವು ಬರ್ಬೋದು, ಭಾಳ ತಡ್ಕೊಳಕ್ಕೆ ಆಗದೇ ಇರತಕ್ಕಂಥ ಬೆನ್ನೋವು ಬರ್ಬೋದು. ಹಾಗಂತ ಹೇಳೋದಾದರೆ ಈ ಬೆನ್ನೋವು ಇದ್ದಕ್ಕಿದ್ದಂಗೆ ಸೀನ್ದಾಗೋ ಅಥವಾ ಕೆಮ್ಮಿದಾಗೋ ಬೆನ್ನೋವು ಬಂದ್ಬಿಡ್ಬೋದು. ತಡ್ಕೊಳಕ್ಕೆ ಆಗದಷ್ಟು ಜೋರಾಗಿ ತೀಕ್ಷ್ಣವಾಗಿ ಬೆನ್ನೋವು ಬರ್ತದೆ. ಅಂಥ ಸಮಯದಲ್ಲಿ ಭಾಳ ಸುಲಭವಾಗಿ ಮಾಡಬೇಕಾದ, ಭಾಳ ಮುಖ್ಯವಾಗಿ ಮಾಡಬೇಕಾದ ಕೆಲಸ ಅಂದರೆ ಮಂಚದ ಮೇಲೆ ಮಲ್ಕೊಳ್ಬೇಕು. ಮಲ್ಕೊಳೋದ್ರಿಂದ, ಬೆನ್ನ ಮೇಲೆ ಮಲ್ಕೊಳೋದ್ರಿಂದ ಈ ನೋವನ್ನ 80% ನಾವು ತಡಿಬೋದು. ಆ ಬೆನ್ನ ಮೇಲೆ ಮಲ್ಕೊಂಡಿದ್ದು ಅಷ್ಟೇ ಅಲ್ಲ, ಮಲ್ಕೊಳೋ ಹಾಸಿಗೆ ಏನಿದೆ ಹಾಸಿಗೆನ ಮಂಚದ ಮೇಲೆ ಏನು ಗಟ್ಟಿಯಾದಂಥ ಸರ್ಫೇಸ್ ಇರ್ತಕ್ಕಂಥ ಮಂಚದ ಮೇಲೆ ಮಲ್ಕೊಂಡ್ರೆ ಈ ನೋವು ಕಡಿಮೆ ಆಗ್ತದೆ. ನೋವು ಕಡಿಮೆ ಆಗ್ತಿದ್ದಂಗೆ ನಾವು ಏನು ರೋಗಿಗೆ ಬಿಸಿನೀರು ಕಾಪ್ತಾ ಕೊಟ್ಟಂಗೆ, ನಾವು ಆಗಲೇ ಹೇಳ್ದಂಗೆ ಶಾಖದ ಕಾಪ್ತಾ ಕೊಡಬೇಕು. ಶಾಖದ ಕಾಪ್ತಾ ಕೊಟ್ಟು ಅದ್ರ ಮೇಲೆ ಆಗಲೇ ನಾನು ಬಿಸಿನೀರು ಕಾಪ್ಟ ಕೊಡಬೇಕು. ಬಿಸಿನೀರು ಕಾಪ್ಟ ಹೆಂಗೆ ಕೊಡೋದು? ಆ ಬಿಸಿನೀರು ಒಂದು ಬಾಟ್ಲಲ್ಲಿ ಬಿಸಿನೀರು ತುಂಬಿ ಆ ಬಾಟ್ಲನ್ನ ಬೆನ್ನ ಮೇಲೆ ಎಲ್ಲೆಲ್ಲಿ ನೋವಿದೆ ಅಲ್ಲಿ ಉರುಳಿಸಿದ್ರೆ ಅದು ಬೆನ್ನು ಕಾಪ್ಟ ಕೊಟ್ಟಂಗೆ ಆಗ್ತದೆ. ಆಮೇಲೆ ಬೆನ್ನು ಕಾಪ್ಟ ಕೊಟ್ಬಿಟ್ಟು ಒಂದು ಸ್ವಲ್ಪ ಅಲ್ಲಿ ಮಸಾಜ್ ಮಾಡಬೇಕು, ನೇವರಿಸ್ಕೊಳ್ಬೇಕು. ಅದಾದಮೇಲೆ ಒಂದು ಮಂಜುಗಡ್ಡೆ ಐಸ್ ತಗೊಂಡು ಐಸ್ನ ಒಂದು ಪಾಕೆಟಲ್ಲಿ ಹಾಕಿ ಅದನ್ನೊಂದು ಬಟ್ಟೆಯಲ್ಲಿ ಸುತ್ಕೊಂಡು ಈ ಶೀತದ ಕಾಪ್ಟನೂ ಕೊಡಬೇಕು. ಹೀಗೆ ಒಂದ್ಸಲ ಬಿಸಿ ಕಾಪ್ಟ, ಆನಂತರ ಶೀತದ ಕಾಪ್ಟ ಕೊಡೋದ್ರಿಂದ ಈ ಬೆನ್ನು ಕಡಿಮೆ ಆಗ್ತದೆ. ಬೆನ್ನು ಕಡಿಮೆ ಆಗೋದ್ರ ಜೊತೆಗೆ ನಾವು ಎಷ್ಟು ರೆಸ್ಟ್ ತಗೊತೀವಿ ಅಷ್ಟರ ಮಟ್ಟಿಗೆ ಈ ಬೆನ್ನೋವನ್ನ ನಾವು ತಡಿಬೋದು. ಇದು ಸಾಮಾನ್ಯವಾಗಿ ಮಾಡೋ ರೀತಿ. ಆದರೆ ಈ ಬೆನ್ನೋವನ್ನ ಸಂಪೂರ್ಣವಾಗಿ ತಡಿಲೇಬೇಕಂದ್ರೆ ಯೋಗಾಸನ ಮಾಡಲೇಬೇಕು. ಯೋಗಾಸನಗಳು ಅಂದರೆ ವಿಶೇಷವಾಗಿ ಬೆನ್ನಿನ ಕೆಳಭಾಗದಲ್ಲಿ ಬರ್ತಕ್ಕಂಥ ನೋವಿಗೆ ನಾವು ನಾವು ಅರ್ಧ ಶಲಭಾಸನ, ಶಲಭಾಸನ, ಭುಜಂಗಾಸನ, ಆಮೇಲೆ ಮಕರಾಸನ, ನೌಕಾಸನ, ಈ ಆಸನಗಳನ್ನ ಪ್ರತಿನಿತ್ಯ ಮಾಡೋದ್ರಿಂದ ಈ ಭಾಗದಲ್ಲಿ ನೋವು ಹೋಗುತ್ತೆ ಮತ್ತು ಪರ್ಮನೆಂಟಾಗಿ ಕ್ಯೂರ್ ಆಗ್ತದೆ, ಪರ್ಮನೆಂಟಾಗಿ ಈ ಸಮಸ್ಯೆ ಪರಿಹಾರ ಆಗ್ತದೆ. ಅದೇ ರೀತಿ ಮೇಲ್ಭಾಗದಲ್ಲಿ ಭುಜಗಳ ಮಧ್ಯದಲ್ಲಿ, ಕುತ್ತಿಗೆ ಮೇಲೆ, ಕುತ್ತಿಗೆ ಕೆಳಗಡೆ ಬರ್ತಕ್ಕಂಥದ್ದಕ್ಕೆ ಸಾಮಾನ್ಯವಾಗಿ ತ್ರಿಕೋನಾಸನ, ಸರ್ಪಾಸನ, ಭುಜಂಗಾಸನ, ಕಂದರಾಸನ ಈ ಆಸನಗಳು ಮಾಡಿದರೆ ಅದಕ್ಕೆ ಪರಿಹಾರ ಸಿಗ್ತದೆ. ಇದ್ರ ಜೊತೆಗೆ ಕನಿಷ್ಠ 10-15 ನಿಮಿಷ ಶವಾಸನದಲ್ಲಿ ನಾವು ಮಲಗಿ ವಿಶ್ರಾಂತಿ ತಗೊಳ್ಬೇಕು. ಶವಾಸನದಲ್ಲಿ ಮಾಡಿದಾಗ ಏನಾಗ್ತದೆ, ಈ ಮಾಂಸಖಂಡಗಳು ಯಾವ ಗಟ್ಟಿಯಾಗಿರ್ತವೆ, ಗಡುಸಾಗಿರ್ತವೆ, ಆ ಗಡುಸಾಗಿರೋ ಮಾಂಸಖಂಡಗಳು ಭಾಳ ಮೃದುವಾಗ್ತಾ ಹೋಗ್ತವೆ. ಹಾಗಾದಾಗ ಈ ನೋವು ನಮಗೆ ಪರಿಹಾರ ಆಗ್ತದೆ. ಇದಕ್ಕೆ ಮತ್ತೊಂದಂದರೆ ಬೆನ್ನು ಬಂದಾಗ ಬೆನ್ನು ತಡೆಯೋದಕ್ಕೆ ನಾವು ತಗೊಳ್ತಕ್ಕಂಥ ಆಹಾರದ ಕಡೆಯೂ ಗಮನ ಕೊಡಬೇಕು. ಸಾಮಾನ್ಯವಾಗಿ ಬೆನ್ನೋವಿರೋರು ಆ ಸಮಸ್ಯೆ ಮರುಕಳಿಸ್ದಾಗೆ ಸಮಸ್ಯೆ ಕಡಿಮೆ ಆಗಬೇಕಾದ್ರೆ ನಾವು ಸಸ್ಯಾಹಾರ ತಗೊಳ್ಬೇಕು. ಸಸ್ಯಾಹಾರ ತಗೊಂಡಾಗ ಜೀರ್ಣ ಆಗ್ತದೆ, ನಮ್ಮ ದೇಹನೂ ತೂಕನೂ ಕಡಿಮೆ ಆಗ್ತದೆ. ದೇಹದ ತೂಕ ಜಾಸ್ತಿ ಆದಾಗೂ ಬೆನ್ನು ಜಾಸ್ತಿ ಆಗ್ತದೆ. ಮತ್ತು ನಮ್ಮ ಮಲಬದ್ಧತೆಯೂ ಸಹ ಕಡಿಮೆ ಆಗ್ತದೆ. ಈ ಮಲಬದ್ಧತೆ ಕಡಿಮೆ ಆದರೆ ಆಗ ನಮ್ಮ ಬೆನ್ನುನೋವು ಸಹ ಕಡಿಮೆ ಆಗ್ತದೆ. ಅದಕ್ಕೇನೆ ನಾವು ಏನು ಸಸ್ಯಾಹಾರ ತಗೊಳ್ತೀವಿ, ವಿಶೇಷವಾಗಿ ಈ ಬೇಯಿಸಿದ ಅಥವಾ ತರಕಾರಿಗಳು, ಸಲಾಡ್ಗಳು ಮತ್ತು ಕಾಳುಗಳು, ಜಾಸ್ತಿ ಕಾಳು ತಿನ್ನಬೇಕು ಆಹಾರದಲ್ಲಿ. ಮತ್ತು ನಾವು ವಿಶೇಷವಾಗಿ ಈ ತುಪ್ಪ, ಹಾಲು, ಬೆಣ್ಣೆ, ಡೈರಿ ಪದಾರ್ಥಗಳನ್ನ ಕಡಿಮೆ ಮಾಡಬೇಕು, ಮಸಾಲೆಗಳನ್ನ ಕಡಿಮೆ ಮಾಡಬೇಕು ಮತ್ತು ಮಾಂಸಾಹಾರ ಕಡಿಮೆ ಮಾಡಬೇಕು. ಹಣ್ಣುಗಳು ಮತ್ತು ಜ್ಯೂಸು ಇಂಥವು ತಗೊಂಡ್ರೂ ಸಹ ಬೆನ್ನುನೋವು ಕಡಿಮೆ ಆಗ್ತದೆ. ಬೆನ್ನು ನೋವು ಇದೇ ಪರಿಹಾರ.